ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಪರ್ಫೆಕ್ಟ್ ಆಗಿ ತುಂಬಾನೇ ಸುಲಭವಾಗಿ ಗೋಡಂಬಿ ಬರ್ಫಿನ ಮಾಡೋಣ. ಹೊರಗಡೆಯಿಂದ ದುಡ್ಡು ಕೊಟ್ಟು ತರ್ತೀವಿ, ಬಟ್ 2 ದಿನ 3 ದಿನ ಹೊರಗಿಟ್ರೆ ಸಾಕು, ಗಟ್ಟಿ ಆಗ್ಬಿಡತ್ತಲ್ವಾ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾನೇ ಸಾಫ್ಟ್ ಆಗಿ ರುಚಿಕರವಾಗಿರತ್ತೆ. ಕಾಜು ಕಟ್ಲಿ ಮಾಡ್ಕೊಳ್ಳಿಕ್ಕೆ 2 ಕಪ್ ಆಗಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಇದನ್ನ ಮೇಲ್ಗಡೆ ಹೊಟ್ಟೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಇವತ್ತು ಅಗೇರೋ ಬ್ಲೆಂಡರ್ನ ಬಳಸಿ ಪುಡಿ ಮಾಡ್ಕೊಂತಾ ಇದ್ದೀನಿ ಗೋಡಂಬಿನ. ನೋಡಿ, ಈ ತರಾನೇ ಪುಡಿ ಮಾಡ್ಕೋಬೇಕು. ಕಂಟಿನ್ಯೂಸ್ ಒಂದೇ ಸಲ ಸ್ಪೀಡಲ್ಲಿ ಬ್ಲೆಂಡ್ ಮಾಡ್ಕೊತು ಅಂತ ಅಂದ್ರೆ ಮುದ್ದೆ ಕಟ್ಬಿಡುತ್ತೆ ಅದು ಗೋಡಂಬಿಲಿರ ಅಂತ ಎಣ್ಣೆ ಅಂಶ ಎಲ್ಲ ಬಿಟ್ಟು. ಸೊ ಸ್ವಲ್ಪನೇ ಎರಡೆರಡೇ ಸೆಕೆಂಡ್ ಈ ತರ ಬ್ಲೆಂಡ್ ಮಾಡ್ತು ಅಂತಂದ್ರೆ ಪುಡಿಯಾಗಿರುತ್ತೆ. ಒಂದೊಂದ್ಸಲ ಈ ತರ ಕಲಿಸ್ತಾ ಇರ್ಬೇಕು ಸ್ಪೂನ್ ನಲ್ಲಿ. ಹಾಗೆ ಇನ್ನೊಂದೇನಂದ್ರೆ, ನೀವು ಯಾವಾಗ ಪುಡಿ ಮಾಡ್ತೀರಾ ಅದಕ್ಕಿಂತ ಒಂದ್ 20 ನಿಮಿಷ ಅಥವಾ ಒಂದ್ ಅರ್ಧ ಗಂಟೆ ಒಂದ್ ಗಾಜಿನ ಜಾರ್ನಲ್ಲಿ ಫ್ರೀಸರ್ ಅಲ್ಲಿ ಇಟ್ಕೊಳ್ಳಿ ಗೋಡಂಬಿನ. ಫ್ರೀಸರ್ ಅಲ್ಲಿ ಇಟ್ಟು ತೆಗೆದು ಈ ತರ ಪುಡಿ ಮಾಡ್ತು ಅಂತ ಅಂದ್ರೆ ಇದೇ ತರ ಪುಡಿ ಆಗುತ್ತೆ, ಉಂಡೆ ಗಟ್ಟಲ್ಲ. ಸೊ ಟ್ರೈ ಮಾಡಿ ನೋಡಿ. ಮತ್ತೆ ಮಿಕ್ಸಿ ಜಾರ್ಗೆ ಹಾಕುವಾಗೂ ಅಷ್ಟೇ ಅರ್ಧಕ್ಕಿಂತ ಕಡಿಮೆ ಇರಬೇಕು. ನೀವು ಪುಡಿ ಮಾಡಿದ್ರೆ ಒಂದ್ ಮುಕ್ಕಾಲ್ ಭಾಗದಷ್ಟು ಬರುತ್ತೆ. ಒಟ್ಟಿಗೆ ಜಾಸ್ತಿ ಹಾಕ್ತು ಅಂತ ಅಂದ್ರೆ ಕೆಳಗಡೆ ಎಲ್ಲ ಉಂಡೆ ಕಟ್ಬಿಡತ್ತೆ. ಅವಾಗ ಅವಾಗ ಈ ತರ ಮಿಕ್ಸ್ ಮಾಡ್ಕೊಂಡು ಈ ತರ ಪುಡಿನ ಮಾಡಿ ಜರಡಿ ಇಟ್ಕೋಬೇಕು. ಸಣ್ಣ ಕಣ್ ಜರಡಿಗಿತ್ತು ಅಂತ ಅಂದ್ರೆ ಜರಡಿ ಇಟ್ಕೊಳ್ಳಿ, ಉಂಡೆ ಕಟ್ಟಿಸ್ಬೇಡಿ. ನೆಕ್ಸ್ಟ್ ಒಂದು ಬಟರ್ ಪೇಪರ್ ಇರುತ್ತಲ್ಲ, ಒಂದು ಬಟರ್ ಪೇಪರ್ಗೆ ಸ್ವಲ್ಪ 1 ಟೀ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡು ಸ್ಪ್ರೆಡ್ ಮಾಡಿ ರೆಡಿ ಇಟ್ಕೊಂಡಿರಿ. ಇದನ್ನ ಒಂದು ದಪ್ಪ ತಳದ ಪಾತ್ರೆನ ತಗೊಂಡು ಅದಕ್ಕೂ ಅಷ್ಟೇ ತುಪ್ಪ ಸವರ್ಕೋಬೇಕು. ಗ್ಯಾಸ್ ಒಲೆ ಹಚ್ಚಕ್ಕಿಂತ ಮುಂಚೆನೆ ಈ ತರ ತುಪ್ಪ ಸವರಿ ತೆಗೆದಿಟ್ಕೊಳ್ಳಿ. 2 ಕಪ್ ಆಗಷ್ಟು ಗೋಡಂಬಿಗೆ 3/4 ಕಪ್ ಅಷ್ಟು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆ ಕರೆಕ್ಟ್ ಆಗಿದೆ, 1 ಕಪ್ ಹಾಕೋಬಹುದು, ಬಟ್ ಸ್ವೀಟ್ ಜಾಸ್ತಿ ಅನ್ಸುತ್ತೆ. ಇದಕ್ಕೆ ಅರ್ಧ ಕಪ್ ಅಷ್ಟು ನೀರ್ ಹಾಕೊಳ್ಳಿ. 3/4 ಕಪ್ ಸಕ್ಕರೆಗೆ ಅರ್ಧ ಕಪ್ನಷ್ಟು ನೀರ್ನ ಹಾಕೊಂಡು ಪಾಕ ಎಲ್ಲ ನೋಡ್ಬೇಕನ್ನೋದೇನಿಲ್ಲ. ಒಂದ್ಸಲ ಸಕ್ಕರೆ ಎಲ್ಲ ಕರ್ಗದ್ಮೇಲೆ ಈ ತರ ಕುದಿ ಬರ್ಬೇಕು ಚೆನ್ನಾಗಿ. ಮೇಲ್ಗಡೆ ನೊರೆ ನೊರೆ ತರ ಬರುತ್ತೆ ನೋಡಿ, ಈ ತರ ಬಬಲ್ಸ್ ಬಂದು ಹೊಡಿತಾ ಇದೆ ಅಲ್ವಾ. ನೀವು ಸ್ವಲ್ಪ ಅಂಟುತ್ತಿದೆ ಅಂದ್ರೆ ಸಾಕು. ಅಕಸ್ಮಾತ್ ಪೂರ್ತಿ ನೀವು ಒಂದೆಳೆ ಪಾಕ ತೆಗಿತು ಅಂತ ಅಂದ್ರೆ ಗೋಡಂಬಿ ಬರ್ಫಿ ಗಟ್ಟಿ ಆಗುತ್ತೆ. ಸೊ ನಾನ್ ಮಾಡಿರೋ ಪ್ರಕಾರ ಇನ್ನೇನು ಬರ್ತಾ ಇದೆ, ಒಂಚೂರು ಅಂಟ್ತಾ ಇದೆ ಅಂದ್ರೆ ಸಾಕು, ನೀವು ಪುಡಿನ ಹಾಕ್ಬೋದು, ಗೋಡಂಬಿ ಪುಡಿನ ಹಾಕೋಬಹುದು. ನೋಡಿ, ಈ ತರ ಪೂರ್ತಿ ಬಬಲ್ಸ್ ಬಂದು ಹೊಡಿತಾ ಇದೆ ಅಂದ್ರೆ ಒಂಚೂರು ಅಂಟು ಪಾಕ ಬರ್ತಾ ಇದೆ ಅಂತ. ತೀರಾ ಏನ್ ತಲೆ ಕೆಡಿಸ್ಕೊಳ್ಳೋದ್ ಬೇಡ, ಪುಡಿನ ಹಾಕಿ ಕೂಡ ಕಲ್ಸುವಾಗ ಹದ ನೋಡ್ಕೋಬಹುದು. ನೋಡಿ, ಈ ತರ ಪೂರ್ತಿ ಬಬಲ್ಸ್ ಬಂದು ಹೊಡಿತಾ ಇದೆ ಅಲ್ವಾ. ಇವಾಗ ಒಂಚೂರು ಅಂಟ್ತಾ ಇದೆ. ಇಷ್ಟು ಅಂಟು ಪಾಕ ಬಂದ್ರೆ ಸಾಕು, ಒಂದೆಳೆ ಬರ್ಬೇಕಂತೇನಿಲ್ಲ. ಇವಾಗ ಉರಿನ ಪೂರ್ತಿ ಸಣ್ಣಗಿಟ್ಕೊಂಡು ಗೋಡಂಬಿನ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕೊಳ್ಳಿ. ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರ್ ಕಡಿಮೆ ಆಯ್ತು ಅಂತ ಅಂದ್ರೂ ಗಟ್ಟಿ ಆಗ್ಬಿಡತ್ತೆ ಗೋಡಂಬಿ ಬರ್ಫಿ. 3/4 ಕಪ್ನಷ್ಟು ಸಕ್ಕರೆಗೆ ಅರ್ಧ ಕಪ್ ಅಷ್ಟು ನೀರ್ನ ಹಾಕೊಂಡು ಈ ತರ ಸ್ವಲ್ಪ ಅಂಟು ಬರೋ ರೀತಿ ಪಾಕ ತೆಗೆದ್ಬಿಟ್ಟು ಗೋಡಂಬಿ ಪುಡಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದ್ರಲ್ಲಿರೋ ಅಂತ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಇದೆಲ್ಲ ಪೂರ್ತಿ ಸಣ್ಣೂರಿನಲ್ಲೇ ಮಾಡ್ಕೊಳ್ಳಿ. ಆದಷ್ಟು ದಪ್ಪ ತಳದ ಪಾತ್ರೆನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈಸಿ, ತುಂಬಾ ಸುಲಭ ಗೋಡಂಬಿ ಬರ್ಫಿ, ಕಷ್ಟ ಏನಿಲ್ಲ. ಈ ಹದಕ್ ಬಂದ್ಮೇಲೆ ಒಂದ್ ಸ್ವಲ್ಪ 1 ಸ್ಪೂನ್ ಅಥವಾ ಒಂದ್ 2 ಸ್ಪೂನ್ ತುಪ್ಪನ ಹಾಕೊಂಡು ನಾನೊಂದ್ 1/4 ಕಪ್ನಷ್ಟು ಹಾಲಿನ ಪುಡಿ ಸೇರಿಸ್ತಾ ಇದ್ದೀನಿ. ಪೀಸಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ನಾನು ಇವಾಗ ಕೊಬ್ಬರಿ ಮಿಠಾಯಿಗೂ ಹಾಕೋತೀನಿ, ಏನಾನ ಸ್ವೀಟ್ ಮಾಡಿದ್ರೆ ಹಾಕೋತೀನಿ. ಬೇಕು ಅಂದ್ರೆ ಹಾಕೋಬಹುದು, ಕಂಪಲ್ಸರಿ ಹಾಕ್ಲೇಬೇಕಂತೇನಿಲ್ಲ. ಹಾಕ್ಲಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ಹದ ಬಂದ್ರೆ ಸಾಕು, ಒಂಚೂರು ಲೈಟ್ ಆಗಿ ಬಿಡ್ತಾ ಇದೆ ಅಂದ್ರೆ ಬಂದ್ರೆ ಸಾಕು, ಈ ಹದ ಬಂದ್ರೆ ಸಾಕು. ಕೇಕ್ ಬ್ಯಾಟರ್ ಇರುತ್ತಲ್ಲ, ಈ ಹದ ಬಂದ್ರೆ ಸಾಕು. ಇದಿನ್ನೂ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಇದು ಬಂದ್ ಕೂಡ್ಲೆ ಗ್ಯಾಸ್ನ ಆಫ್ ಮಾಡಿ. ಇಷ್ಟು ಬಂದ್ರೆ ಸಾಕು. ಇನ್ನೂ ಉರಿತಾ ಹೋಗ್ತು ಅಂದ್ರೆ ಗೋಡಂಬಿ ಬರ್ಫಿ ಪುಡಿ ಆಗ್ಬಿಡುತ್ತೆ. ಸೊ ನೋಡಿ, ಈ ಹದ ಇರಬೇಕು. ಈ ತರ ನರ್ಗೆ ನರ್ಗೆ ಬರ್ತಾ ಇದೆ ಅಲ್ವಾ, ಈ ತರ ಬಂದ್ಮೇಲೆ ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಬಟರ್ ಪೇಪರ್ಗೆ ತುಪ್ಪ ಸವರಿ ಇಟ್ಕೊಂಡಿದ್ವಲ್ಲ, ಅದಕ್ಕೇನೆ ಇನ್ನೊಂಚೂರು ತುಪ್ಪನ ಹಾಕೊಂಡು ಒಂದ್ ಅರ್ಧ ಸ್ಪೂನ್ನಷ್ಟು ಇದನ್ನ ಹಾಕಿ ತಣ್ಣಗ್ ಮಾಡ್ಬೇಕು. ಇದನ್ನೊಂದ್ ಕಡೆ ಬಿಡ್ತು ಅಥವಾ ಫ್ಯಾನ್ ಕೆಳಗಡೆ ಬಿಡ್ತು ಅಂತಂದ್ರೆ ಮೇಲ್ಗಡೆ ಲೇಯರ್ ಎಲ್ಲ ಗಟ್ಟಿ ಆಗ್ಬಿಡುತ್ತೆ, ಕೆಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಹಂಗ್ ಮಾಡ್ಬೇಡಿ. ನೋಡಿ, ಈ ತರ ಸ್ಪ್ಯಾಚುಲಾದಲ್ಲಿ ಮಿಕ್ಸ್ ಮಾಡ್ತಾ ಇರಿ ಅಥವಾ ಈ ತರ ಬಟರ್ ಪೇಪರ್ನಲ್ಲೇ ಈ ತರ ಮಿಕ್ಸ್ ಮಾಡ್ತಾ ಇರಿ. ನಿಮಗೆ ತೆಳು ಅಂತ ಅನ್ನಿಸ್ಬೋದು ನಿಮಗ್ ನೋಡುವಾಗ, ಬಟ್ ಒಂಚೂರು ತಣ್ಣಗಾದ್ರೂ ಗಟ್ಟಿ ಆಗುತ್ತೆ ಇದು ಗೋಡಂಬಿ ಬರ್ಫಿ. ಈ ಹದಕ್ ಬಂದ ತಕ್ಷಣ ಟ್ರಾನ್ಸ್ಫರ್ ಮಾಡ್ಬೇಕು. ನೋಡಿ, ಕೈಗೆ ಒಂಚೂರು ಅಂಟದಿಲ್ಲ. ನೀವು ಒಂದ್ ಸ್ವಲ್ಪ ನೀವು ಈ ತರ ಬಾಲ್ ತರ ತಗೊಂಡು ನೋಡಿದ್ರೆ ನೋಡಿ, ಈಸಿಯಾಗಿ ಬಾಲ್ ಆಗ್ತಿದೆ, ಅಂಟ್ತಾ ಇಲ್ಲ. ಇದು ಕರೆಕ್ಟ್ ಹದ ಚೆನ್ನಾಗಿ ಬಂದಿದೆ ಗೋಡಂಬಿ ಬರ್ಫಿ. ಈ ತರಾನೇ ಸ್ವಲ್ಪ ಸ್ಪ್ಯಾಚುಲಾದಲ್ಲೋ ಅಥವಾ ಬಟರ್ ಪೇಪರ್ನಲ್ಲೋ ಈ ತರ ಮಿಕ್ಸ್ ಮಾಡ್ತಾ ಇರ್ಬೇಕು. ತಣ್ಣಗಾಗೋವರೆಗೂ ಮಿಕ್ಸ್ ಮಾಡ್ತಾ ಇರಿ. ಈ ತರ ಮೇಲ್ಗಡೆ ಲೇಯರು ಒಣಗಲ್ಲ. ನೋಡಿ, ತಣ್ಣಗಾದ್ಮೇಲೆ ಈ ಹದಕ್ ಬಂದಿದೆ. ಚೆನ್ನಾಗಿ ನಾದ್ಕೊಳ್ಳಿ ಈ ತರ. ನೀವು ತಣ್ಣಗಾಗೋವರೆಗೂ ನಾದ್ಕೊಂತಾನೆ ಇರ್ಬೇಕು. ಉಗುರು ಬೆಚ್ಚಗಿದೆ ಅನ್ನುವಾಗ್ಲೇ ನೀವು ಈ ತರ ಶೇಪ್ ತನ್ಕೋಬಹುದು. ನಾನು ಹೋಳ್ಗೆ ಶೀಟ್ನ ತಗೊಂಡು ಅದ್ರ ಕೆಳಗಡೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ತರ ಇನ್ನೊಂದು ಹೋಳ್ಗೆ ಶೀಟ್ನ ತುಪ್ಪ ಸವರ್ಬಿಟ್ಟು ಈ ತರ ರೋಲ್ ಮಾಡ್ಕೋತಾ ಇದ್ದೀನಿ. ಅಂಟ್ತಿದೆ ಅಂದ್ರೆ ಆ ತರ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದ್ರೆ ಡೈರೆಕ್ಟ್ ಆಗಿ ರೋಲ್ ಮಾಡ್ಕೋಬಹುದು. ಈ ತರ ಮಾಡಿದ್ರೆ ಒಂದ್ ಸಮ ಬರುತ್ತೆ, ಒಂದ್ ಕಡೆ ದಪ್ಪ ಒಂದ್ ಕಡೆ ತೆಳು ಆ ತರ ಆಗಲ್ಲ. ಡೈರೆಕ್ಟ್ ಆಗಿ ಕೂಡ ಈ ತರ ರೋಲ್ ಮಾಡ್ಕೋಬಹುದು. ಮಧ್ಯದಲ್ಲಿ ಮಾತ್ರ ರೋಲ್ ಮಾಡಿ ಎಡ್ಜೆಲ್ಲ ದಪ್ಪ ಮಾಡಕ್ ಹೋಗ್ಬೇಡಿ. ಒಂದ್ ಸಮ ಈ ತರ ಮಾಡ್ಕೊಳ್ಳಿ. ಒಂದ್ ಸಮ ಮಾಡ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಇಷ್ಟಿದೆ ಥಿಕ್ನೆಸ್, ತುಂಬಾ ಥಿಕ್ನೆಸ್ ಏನ್ ಬೇಡ. ನೀವು ಗೋಡಂಬಿ ಬರ್ಫಿ ನೋಡಿರ್ತೀರಲ್ಲ ಬೇಕರಿಲಿ, ಇಷ್ಟೇ ಇರುತ್ತೆ. ಇದಕ್ಕೆ ನಿಮ್ಗೆ ಸ್ವೀಟ್ ಸ್ಟಾಲ್ ತರಾನೇ ಲುಕ್ ಬೇಕು ಅಂತಂದ್ರೆ ಈ ತರ ಸಿಲ್ವರ್ ಶೀಟ್ನ ಹಾಕೋಬಹುದು. ಹೊರಗಡೆ ಎಲ್ಲ ಸಿಗುತ್ತೆ, ಒಳ್ಳೆ ಕ್ವಾಲಿಟಿದ್ ನೋಡಿ ತಗೊಳ್ಳಿ. ನಾನಿಲ್ಲಿ ಒಂದು 3 ಶೀಟ್ನ ಯೂಸ್ ಮಾಡಿದ್ದೀನಿ, ಜಾಸ್ತಿ ಕೂಡ ಹಾಕೋಬಹುದು ಬೇಕು ಅಂತ ಅಂದ್ರೆ. ಇದನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು 1.25 ಇಂಚಂಗೆ ಕಟ್ ಮಾಡಿದ್ದೀನಿ ಸೈಜು. ನೋಡ್ಕೊಂಡು ಅದೇ ತರನೇ ನೀವು ಕಟ್ ಮಾಡ್ಕೋಬಹುದು. ಈಸಿಯಾಗಿ ಮಾಡ್ಕೋಬಹುದು, ಗೋಡಂಬಿ ಬರ್ಫಿ ಕಷ್ಟನೇ ಇಲ್ಲ. ಸೊ ಇದನ್ನ ಗೋಡಂಬಿನ ಸ್ವಲ್ಪ ರುಬ್ಬಿಟ್ಟು ಕೂಡ ಮಾಡ್ತಾರೆ, ಪುಡಿ ಮಾಡ್ಕೊಳ್ದಂಗೆ ಆ ತರ ಕೂಡ ಮಾಡ್ಕೋಬಹುದು. ಬಟ್ ಇದು ತುಂಬಾ ಈಸಿ ಮೆಥಡ್, ಪುಡಿ ಮಾಡ್ಕೊಂಡು ಸ್ವಲ್ಪ ಜರಡಿ ಇಟ್ಕೊಂಡು ಮಾಡೋದು ತುಂಬಾನೇ ಈಸಿ ಮೆಥಡ್. ನೋಡಿ, ಈ ತರ ಡೈಮಂಡ್ ಶೇಪ್ ಅಲ್ಲಿ ಕಟ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ. ಹೊರಗಡೆಯಿಂದ ನಾವು ತರ್ತೀವಲ್ಲ, ಏನ್ ಹಾಕಿರ್ತಾರೋ ಅಥವಾ ಪಾಕ ಜಾಸ್ತಿ ತೆಗ್ದಿರ್ತಾರೋ ಏನೋ, 2 ದಿನ 3 ದಿನ ಇಡಂಗಿಲ್ಲ, ಗಟ್ಟಿ ಆಗ್ಬಿಡುತ್ತೆ. ಸೊ ನನ್ನ ಮಗ್ಳಿಗೆ ತುಂಬಾನೇ ಇಷ್ಟ ಗೋಡಂಬಿ ಬರ್ಫಿ. ಇದು ಮಾಡಿಟ್ಟು ಒಂದ್ ವಾರ 10 ದಿನ ಇಟ್ಟು ಇದೇ ತರನೇ ಸಾಫ್ಟ್ ಆಗಿದೆ. ಸೊ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.